ನೋಡ್ರಿ, ಇವತ್ತು ಕಳೆದ ಹತ್ತು ವರ್ಷದಿಂದ ಕಾಶ್ಮೀರ ಕಣಿವೆ ಭಾಳ ಶಾಂತಿ ಇತ್ತು. ಇವತ್ತು ಭಯೋತ್ಪಾದಕರು ಪಾಕಿಸ್ತಾನದವ್ರಿಗೆ ಇಡೀ ಒಂದು ಕಾಶ್ಮೀರವನ್ನು ವಿಮೋಚನೆ ಮಾಡ್ತೀನಿ ಅನ್ನೋಂಥ ಒಂದು ಹುಚ್ಚು ಸಾಹಸವನ್ನು ಕಳೆದ ಹತ್ತು ವರ್ಷದ ಹಿಂದೆ ಈ ದೇಶದಲ್ಲಿರುವಂಥ ಮನಮೋಹನ್ ಸಿಂಗ್ ಸರ್ಕಾರ ಇರ್ಬೋದು, ಅದ್ರ ಹಿಂದಿನ ಎಲ್ಲ ಸರ್ಕಾರಗಳಲ್ಲಿ ನಿಯಂತ್ರಣ ಇರಲಿಲ್ಲ. ಇವತ್ತು ಆರ್ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದು ಒಂದು ಶಾಂತಿ ನೆಲೆಸ್ತಾ ಇತ್ತು. ಕಾಶ್ಮೀರ ಜನರಿಗೆ ಈ ಪ್ರವಾಸ ಉದ್ಯಮದಿಂದ ಸಾಕಷ್ಟು ಇವತ್ತು ಆದಾಯ ಆಗ್ತಾಯಿತ್ತು, ಎಲ್ಲರೂ ನೆಮ್ಮದಿಯಿಂದ ಜೀವನ ಮಾಡುವಂಥ ವಾತಾವರಣ ಸೃಷ್ಟಿ ಆಗ್ತಾಯಿತ್ತು. ಇದನ್ನು ಪಾಕಿಸ್ತಾನದಲ್ಲಿರುವಂಥ ಭಯೋತ್ಪಾದಕರ ಏನು ಗುಂಪುಗಳಿವೆ, ಇದನ್ನು ನೋಡೋದಾಗಲಿಲ್ಲ. ಇವತ್ತು ಅಮಾಯಕವಾಗಿ ಪ್ರವಾಸ ಹೋದಂಥ ಕರ್ನಾಟಕ ಸೇರಿ ಉಳಿದ ಎಲ್ಲ ಭಾಗದ ಸುಮಾರು ಇಪ್ಪತ್ತೇಳು ಜನ ಇವತ್ತು ಹಾಂ ಈಗ ಇಪ್ಪತ್ತೆಂಟಾಗಿದೆ. ಇನ್ನೂ ಹನ್ನೆರಡು ಹದಿಮೂರು ಜನ ಸ್ಥಿತಿ ಗಂಭೀರ ಇದೆ. ಇದು ಭಯೋತ್ಪಾದಕರು ಒಂದು ಹತಾಶರಾಗಿ ಇವತ್ತು ಪಾಕಿಸ್ತಾನಕ್ಕೆ ನೇರವಾಗಿ ಭಾರತದ ಜೊತೆಗೆ ಯುದ್ಧ ಮಾಡುವಂಥ ತಾಕತ್ತು, ಧೈರ್ಯ ಇಲ್ಲ. ಈ ರೀತಿ ಕುತಂತ್ರ ಮಾಡಿ ಅಮಾಯಕ ಜನರ ಮೇಲೆ ಗೋಳಿಬಾರ್ ಮಾಡುವಂಥದ್ದು ನಿಜಕ್ಕೂ ಯಾವುದೇ ಧರ್ಮ, ನಮ್ಮ ಧರ್ಮದಲ್ಲಿ ಅಂತೂ ಇಲ್ಲ ಇಂಥ ಹೇಡಿ ಒಂದು ಕೃತ್ಯ ಮಾಡೋದು. ಅದು ಇಂಥ ಹೇಡಿ ದ ಕೆಲಸ ಮಾಡುವಾಗ ಒಬ್ಬ ಇಸ್ಲಾಂ ಮುಲ್ಲಾ ಆಗಲಿ, ಜಾತ್ಯತೀತ ನಾಯಕರು ಖಂಡನೆ ಮಾಡೋದು ಬಿಟ್ಟು ಭದ್ರತಾ ವೈಫಲ್ಯ ಅಂತ ಹೇಳ್ತಾ ಇದ್ದಾರಲ್ಲ, ಇದು ದುರಂತ ಈ ದೇಶದ್ದು. ಇಂಥ ನಕಲಿ ಜಾತ್ಯತೀತರು ಏನು ಈ ದೇಶನಾಗ ಅದಾರ, ಇಂಥವರಿಂದ ಈ ದೇಶಕ್ಕೆ ನೆಮ್ಮದಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಗೆ ವಿಶ್ವಾಸ ಇದೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಈ ಇಪ್ಪತ್ತೆಂಟು ಜನರ ಏನು ಹತ್ಯೆ ಆಗಿದೆ, ಇದರ ಸೇಡನ್ನು ಪಾಕಿಸ್ತಾನದ ಮೇಲೆ ನಿಶ್ಚಿತವಾಗಿ ತಗೋತಾರೆ. ಸಂಪೂರ್ಣವಾಗಿ ಭಯೋತ್ಪಾದನೆ ನಾಶ ಆಗಬೇಕಾದ್ರೆ ಈ ಒಂದು ಜಾತ್ಯತೀತ ಅನ್ನುವಂಥ ಶಬ್ದ ಹೋಗ್ಬೇಕು. ಯಾರೇ ದೇಶದ ವಿರುದ್ಧ ಹಿಂದೂಗಳ ಮೇಲೆ ದೌರ್ಜನ್ಯ ಆಗಲಿ ಅತ್ಯಾಚಾರ ಮಾಡಿದ್ರೆ ಅಲ್ಲೇ ಗುಂಡಿಕ್ಕಿ ಕೊಲ್ಲುವಂಥ ಕಾನೂನು ಈ ದೇಶನಾಗ ಬರಬೇಕಾಗಿದೆ. ಇನ್ನು ಮೇಲೆ ನಾವೆಲ್ಲರೇ ಕೋರ್ಟು ಅವರಿಗೆ ಸಮನ್ಸ್ ಕೊಡೋದು, ಅವ್ರನ್ನ ತಂದು ಜೈಲಿನಲ್ಲಿ ಹಾಕಿ ವರ್ಷಾನುಗಟ್ಟಲೆ ಬಿರಿಯಾನಿ ತಿನ್ನಿಸಿ ಮತ್ತೆ ಅವ್ರನ್ನ ಬಿಡುಗಡೆ ಮಾಡುವಂಥದ್ದು, ಬೇಲ್ ಆಗುವಂಥದ್ದು, ಇದೆಲ್ಲ ತಪ್ಪಬೇಕಾದ್ರೆ ನೇರವಾಗಿ ಎನ್ಕೌಂಟ್ರ್ ಈ ದೇಶದಲ್ಲಿ ಅನಿವಾರ್ಯ ಇದೆ. ಯಾಕಂದ್ರೆ ನಮ್ಮ ಹಿಂದೂ ಧರ್ಮ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಆ ಪರಿಸ್ಥಿತಿ ಇವತ್ತೇನಾಗಿದೆ, ಇದು ಭಾಳ ಎಚ್ಚರಿಕೆ ಗಂಟೆ. ಇನ್ನು ಮೇಲಾದರೂ ಕೆಲವೊಂದು ಸ್ವಾಮೀಜಿಗಳು ಇಸ್ಲಾಂ ಲಿಂಗಾಯತ ಒಂದೇ ಸಮಾನತೆ ಇದೆ, ನಾಲಾಯಕರು ಇಸ್ಲಾಂ ಅಂದರೆ ಶಾಂತಿ ಒಂದು ಧರ್ಮ ಅಂತೇನು ಹೇಳ ಅಯೋಗ್ಯ ನನ್ನ ಮಕ್ಕಳು ಇಲ್ಲಿ ಕರ್ನಾಟಕ ಒಂದು ಇಬ್ಬರು ಮೂರು ಸ್ವಾಮಿಗಳು ಅದಾರೆ. ಅವ್ರು ದುರ್ದೈವ ಅಂದ್ರೆ ಅವ್ರು ಸುಮ್ಮ ಕ್ಯಾಮಿ ಬದಲಿ ಹಸಿರು ಹಾಕೊಂಡು ಅಡ್ಡಾಡೋದು ಒಳ್ಳೆಯದು ಅಂತ ಅಯೋಗ್ಯರು ಇನ್ನು ಮ್ಯಾಗಾರೆ ತಮ್ಮ ಈ ಇಂಥ ಹಿತವಚನ ಹಿಂದೂಗಳಿಗೆ ಹೇಳಬೇಡ್ರಿ. ಹಿಂದೂಗಳೇ ಅಣ್ಣ ತಮ್ಮರಂಗೆ ಇರ್ಬೇಕಂತೇಳಿ ನೀವು ಹೇಳ್ತೀರಿ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ಯಾರ ಹತ್ತೊಂಬತ್ತು ನೂರ ನಲವತ್ತೆರಡರಾಗ, ಎಂದೂ ಅವ್ರು ನಮ್ಮ ಇಸ್ಲಾಂ ಎಂದೂ ಮತ್ತೊಂದು ಧರ್ಮದವ್ರನ್ನ ಅಣ್ಣ ತಮ್ಮರ ನೋಡುವಂಥದ್ದು ಅವರು ಬುಕ್ನಾಗೆ ಬರ್ತಲ್ಲ, ಅವರು ಕುರಾನ್ದಾಗೆ ಇಲ್ಲ. ಎಲ್ಲ ನಾವು ಏನತ್ತಾರೆ, ಕಾಫೀರ್ ಅಂತಾರೆ. ಮೂರ್ತಿ ಪೂಜೆ ಮಾಡೋರೆಲ್ಲರೂ ಕಾಫೀರು. ನಮ್ಮನ್ನು ನಾವು ನಾಶ ಮಾಡೋದೇ ಅವ್ರ ಧರ್ಮದ ಮೂಲ ತಿರುಳು. ಹಂಗಿದ್ದಾಗ ನೀವು ಅವ್ರ ಮೇಲಿಂದ ಮೇಲೆ ಅವರು ಏನಾರ ಸುಮ್ಮನೆ ಮೇಣಬತ್ತಿ ತೋರಿಸಿ ಶಾಂತಿ ಮಂತ್ರ ಇವು ಏನೂ ನಡೀದಿಲ್ಲ. ಇದಕ್ಕೆ ಒಂದೇ ಮಂತ್ರ, ಎ ಕೆ ಫಾರ್ಟಿ ಸೆವೆನ್ ಅಂದ್ರೆ ಇದು ನಿರ್ನಾಮ ಕೊತ್ತು ಹೋಗ್ಬೇಕಿದ್ದು. ಏನು ಭಯೋತ್ಪಾದನೆ ಅದಲ್ಲ, ಅವ್ನು ಮಾಡಿದ್ಮೇಲೆ ಅವ್ನು ಅಲ್ಲೇ ಹೊಡಿಬೇಕು, ಅವ್ನು ಸೀದಾ ಮ್ಯಾಗ ಸ್ವರ್ಗಕ್ಕೆ ಕಳಿಸ್ಬೇಕು ಅಟ್ಟೆ.
ಸರ್, ಈಗ ಪರ್ಟಿಕ್ಯುಲರ್ ಹಿಂದೂಗಳನ್ನ ಟಾರ್ಗೆಟ್ ಮಾಡಿದೆ ಸರ್.
ಹೌದ್ರಿ, ನೋಡ್ರಿ ಅಲ್ಲಿ ಚಡ್ಡಿ ಬಿಚ್ಚಿ ನೋಡ್ಯಾರ, ಆಧಾರ್ ಕಾರ್ಡ್ ನೋಡ್ಯಾರ, ನಿನ್ನ ಹೆಸರು ಏನಂತ ಕೇಳ್ಯಾರ. ಇದಕ್ಕೇನು ಹೇಳ್ತಾರೆ ಜಾತ್ಯತೀತರು ಹೇಳ್ರಿ. ಒಂದೇ ಒಂದೇ ಒತ್ತಾಟ ಹಿಡಿದು ಎಲ್ಲರನ್ನೂ ಹೊಡೆದಿದ್ರೆ ಹೌದಪ್ಪ. ಕಾಶ್ಮೀರದಲ್ಲಿ ನೀವು ಕ ಮುಸ್ಲಿಮ್ರ ಅದಾನೋ ಇಲ್ಲೋ ನೋಡ್ಕೊಂಡು ಕನ್ಫರ್ಮ್ ಮಾಡ್ಕೊಂಡು ಹೊಡಿತೀರಂದ್ರೆ ಮತ್ತು ನಿಮ್ಮ ಧರ್ಮದಾಗ ಏನು ಶಾಂತಿ ಐತಿ? ಎಷ್ಟು ಮಂದಿ ಮುಸ್ಲಿಂ ಲೀಡರ್ಗಳು ಇವತ್ತು ಇದನ್ನು ಖಂಡಿಸ್ತಾರೆ, ಇಂಥದ್ದು ಕೃತ್ಯವನ್ನು ಖಂಡಿಸಿ ಮಾತಾಡ್ತಾರೆ. ಮಾತಾಡೋದಿಲ್ಲ ಅವ್ರು, ಒಬ್ಬ ಒಬ್ಬನು ಮಾತಾಡೋದಿಲ್ಲ. ಈಗ ನೋಡ್ರಿ, ನಮ್ಮ ನಾಲ್ಕು ನನ್ನ ಮಕ್ಕಳು ನಮ್ಮವ್ರು ಮಾತಾಡ್ತಾರೆ. ಅವ ಶಿವಸೇನಾದ್ದು ಯಾವ ಸಂಜಯ್ ರಾವತ್, ಬಿ ಜೆ ಪಿಯವರು ಧರ್ಮಾಂಧತೆ ಹೆಚ್ಚು ಮಾಡಿದ್ರಿಂದ ಇದು ಕೊಲೆ ಆಯ್ತು. ಬಾಳಾ ಸಾಹೇಬ್ ಠಾಕ್ರೆ ಅಂತ ಒಬ್ಬ ಈ ದೇಶದಲ್ಲೇ ಒಂದು ಕಾಲಕ್ಕೆ ಬಾಳಾ ಸಾಹೇಬ್ ಠಾಕ್ರೆ ಅಂದ್ರೆ ಇಡೀ ಮುಂಬೈ ನಡುಕ್ತಿತ್ತು. ಅಂಥವ್ರು ಹೊಟ್ಟೆಯಾಗ ಹುಟ್ಟಿದಂಥವ ಔರಂಗಜೇಬ್ ಹುಟ್ಟದಂಗೆ ಆಗಿದೆ. ಇದು ದುರಂತದು. ಏನು ಮಾಡೋದು, ನಮ್ಮದು ಹಿಂದೂಗಳದೇ ದುರಂತ. ನಮ್ಮಲ್ಲಿ ಏನಾಗ್ಯಾವ್ರಿ, ನೂರಾರು ಜಾತಿ, ಒಂದು ಜಾತಿ ಒಂದು ಜಾತಿ ಸಂಘರ್ಷ. ಇದ್ರ ಲಾಭ ಅವ್ರು ನೋಡ್ರಿ, ಎಲ್ಲಾರು ನೋಡ್ರಿ ಇವತ್ತು ಮೀ ಇಲ್ಲೇ ನಮ್ಮದು ಜಾತಿ ಗಣನೆ ಗಣನೆ ಮಾಡ್ಯಾರ. ಹಾಂ, ಮುಸ್ಲಿಮರು ಅನ್ನೋದೇ ಒಂದು. ನಮ್ಮ ಹಿಂದೂಗಳಿಗೆ ಎಷ್ಟು ಹೊಡೆದಾರ ರೀ, ಲಿಂಗಾಯತರಿಗೆ ಎಷ್ಟು ಹೊಡೆದಾರ? ವೀರಶೈವ ಬೇರೆ ಅತ್ತ, ಲಿಂಗಾಯತ ಬೇರೆ ಅತ್ತ. ಹಾಂ, ಅಲ್ಲಿಂದ ನಮ್ಮ ದಲಿತರೊಳಗೆ ಎಷ್ಟು ಹೊಡೆದಾರ? ಭದ್ರತಾ ವೈಪ ಅವ್ರಿಗೆ ಕಾಂಗ್ರೆಸ್ ನಾಚಿಕೆ ಮಾನ ಮರ್ಯಾದೆ ಐತಲ್ರಿ. ಹಿಂದೆ ಹತ್ತು ವರ್ಷದ ಹಿಂದೆ ಎಷ್ಟು ಆಗ್ತಿದ್ದು ಭಯೋತ್ಪ ಅರೇ ಪಾರ್ಲಿಮೆಂಟ್ ಮ್ಯಾಗೂ ಸಹ ದಾಳಿ ಆಯಿತು. ಈಗ ಇದೊಂದು ಘಟನೆ ಆಗೈತಿ, ಇದನ್ನೇ ನಾವು ಸಮರ್ಥನೆ ಮಾಡ್ಕೋದಿಲ್ಲ. ಆದರೆ ಹತ್ತು ವರ್ಷ ನಂತರ ಇಂಥದ್ದೊಂದು ಘಟನೆ ಆಗಿದ್ದಕ್ಕೆ ನಮ್ಗೆ ದುಃಖ ಇದೆ. ಅದು ನಾ ಹೇಳೋದೇನೆಂದರೆ, ಹತ್ತು ವರ್ಷ ಶಾಂತಿ ಇದ್ದ್ರ ಬಗ್ಗೆ ನೀವು ಮಾತಾಡಲಿಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ಅದನ್ನು ರದ್ದು ಮಾಡಬೇಕಾದ್ರೆ ನೀವು ವಿರೋಧ ಮಾಡಿದ್ರಿ. ಅಯೋಧ್ಯೆ ರಾಮ ಮಂದಿರ ಮಾಡೋದಕ್ಕೆ ವಿರೋಧ ಮಾಡಿದ್ರಿ. ವಕ್ಫ್ ಕಾನೂನಿಗೆ ನೀವು ವಿರೋಧ ಮಾಡಿದ್ರಿ. ನಿಮ್ಮ ನಿಮ್ಮ ಕಾಂಗ್ರೆಸ್ನ ಏನು ನೈತಿಕತೆ ಐತೆ ಹಿಂದೂಗಳ ಬಗ್ಗೆ? ಏನು ನಿಮ್ಮದು ನೋಡಿರಿ, ವಕ್ಫ್ ಬಗ್ಗೆ ಇದೆ ರಾಹುಲ್ ಗಾಂಧಿ ಅವ್ರ ತಂಗಿ ಪ್ರಿಯಾಂಕಾ ವಾಡ್ರಾ ಪಾರ್ಲಿಮೆಂಟಿಗೆ ಯಾಕೆ ಮಾತಾಡಲಿಲ್ಲ?
ತಮ್ಮ ಎಂ ಪಿಗಳಿಗೆ ಹಚ್ಚಿ ಹೊರಗೆ ಹೋದ್ರಲ್ಲ, ಅದು ಬಿಲ್ ಪಾಸ್ ಆಗೋ ಮುಂದೆ ನೀವು ಬಂದು ಓಟ್ ಹಾಕಿದ್ರಲ್ಲ. ಇಂಥ ದುರಂತ ಕಾಂಗ್ರೆಸ್ನಿಂದ ಒಂದೊಂದು ಭದ್ರತಾ ವೈಫಲ್ಯಗಳು, ಯಾವುದೇ ಎಂಥ ಕಠಿಣವಾದಂಥ ಸರ್ಕಾರ ಇದ್ದರೂ ಒಂದೊಂದು ತಪ್ಪೇ ತಪ್ತವೆ, ಏನು ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಆದ್ರೆ ninety nine percent security Karnataka ಇದು ದೇಶನಾಗ ಸಿಕ್ಕೈತಲ್ಲ, ಅದನ್ನು ನೀವು ಮೆಚ್ಕೋರಿ.
ಈಗ ಇದಕ್ಕೆ ಪ್ರತ್ಯುತ್ತರ ಸಿಗುತ್ತೆ ಹಂಗಾರೆ?
ನೂರಕ್ಕೆ ನೂರು ಕೊಡ್ತಾರೆ ರೀ. ನರೇಂದ್ರ ಮೋದಿಯವರು ಬ ಯಾವುದು ಬಾಕಿ ಇಟ್ಕೋದಿಲ್ಲ. ನೋಡಕತ್ರಿ, ನಮ್ಮ ಇಪ್ಪತ್ತೆಂಟು ಜನರ ಪುಣ್ಯತಿಥಿ ದಿವಸ ಅವ್ರನ್ನೆಲ್ಲ ಕೆಲಸ ಮಾಡ್ತಾರೆ. ಪುಣ್ಯತಿಥಿ ಯಾವಾಗ ಮಾಡ್ತೀವಿ ನಾವು? ಹನ್ನೊಂದು ದಿವ್ಸಿಗೆ, ಒಂಬತ್ತು ದಿವ್ಸಿಗೆ.
ಹನ್ನೊಂದು, ಒಂಬತ್ತು.
ಅಷ್ಟ್ರಾಗ ಒಂದು ಮತ್ತೊಂದು ಹೋಗಿ ಸರ್ಜಿಕಲ್ ಆಗ್ತದೆ ನಿಶ್ಚಿತವಾಗಿಯೂ. ಇದ್ರ ಉತ್ತರ ತೊಗೋತಾರೆ. ಇವತ್ತೇನೋ ಎರಡು ಭಯೋತ್ಪಾದಕರನ್ನ ಹೊಡೆದರ್ತೈತಿ, ಅವ್ರು ಯಾರನ್ನೂ ಬಿಡೋದಿಲ್ಲ. ಅದ್ರ ಹಿಂದೆ ಯಾವ ಸಂಘಟನೆ ಐತೆ ಅದನ್ನೂ ಬಿಡೋದಿಲ್ಲ. ಇದು ಮಾತ್ರ ನಾವು ವಿಶ್ವಾಸ ಇಡ್ಬೇಕು ನರೇಂದ್ರ ಮೋದಿಯವ್ರ ಮೇಲೆ. ಇದನ್ನು ಬಿಟ್ಟರೆ, ನರೇಂದ್ರ ಮೋದಿಯವ್ರು ಬಿಟ್ಟರೆ ಈ ದೇಶನಾಗ ದೇಶ ರಕ್ಷಣೆ ಮಾಡುವಂಥ ಯಾವ ನಾಯಕನೂ ಇಲ್ಲ. ಯಾರು ಕಾಣಿಸ್ತಿದ್ರೆ ಹೇಳ್ರಿ ನಾನು, ಇಂಥವ್ನು ಪ್ರಧಾನಮಂತ್ರಿ ಮಾಡಿದ್ರೆ ನಾವು ದೇಶ ಉಳಿತೈತೆ. ಅದು ಒಂದೇ ಒಂದು ನರೇಂದ್ರ ಮೋದಿ, ಮುಂದೆ ಯೋಗಿ ಆದಿತ್ಯನಾಥ್. ಅದು ಬಿಟ್ಟರೆ ದೇಶಕ್ಕೆ ಮತ್ತೊಬ್ಬರು ನಾಯಕರು.